ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್, ದಯವಿಟ್ಟು ಈ ತರ ಮಳೆ ಬಂದಾಗ ತಾತ್ಕಾಲಿಕವಾಗಿ ಏನ್ ಪರಿಹಾರ ಇದೆ ಅದನ್ನ ಹುಡ್ಕೋಕ್ ಹೋಗ್ಬೇಡಿ. ಜನರಿಗೆ ಬೇಕಾಗಿರೋದು ಪರ್ಮನೆಂಟ್ ಸೊಲ್ಯೂಷನ್. ಈ ಸತಿ ಹೆಂಗೋ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಬಿಡೋಣ, ಜನರ ಶಾಪದಿಂದ ತಪ್ಪಿಸ್ಕೊಂಬಿಡೋಣ ಅಂತ ಏನೋ ಒಂದು ವ್ಯವಸ್ಥೆ ಮಾಡಕ್ ಹೋಗ್ಬೇಡಿ. ಪ್ರತಿ ಸಲ ಮಳೆ ಬರುತ್ತೆ, ಪ್ರತಿ ಸಲ ಇದೇ ಸಮಸ್ಯೆನ ಜನಸಾಮಾನ್ಯರು ಎದುರಿಸ್ಬೇಕಾಗತ್ತೆ. ನಿಮ್ಗೇನು ಐಷಾರಾಮಿ ಬಂಗ್ಲೆ ಇರುತ್ತೆ, ಐಷಾರಾಮಿ ಲೇಔಟ್ಗಳಲ್ಲಿ ವಾಸ ಮಾಡ್ತೀರಾ, ಅದೇನ್ ಸಮಸ್ಯೆ ಆಗಲ್ಲ. ಏನು ದುಡ್ದಿದ್ದೆಲ್ಲ ದುಡ್ಡನ್ನ ಇಲ್ಲಿ ಇ ಎಂ ಐ ಕಟ್ಕೊಂಡು ಲೋನ್ ತೀರಿಸ್ಕೊಂಡು ಒಂದ್ ಮನೆ ತಗೊಂಡಿರ್ತಾರೆ. ಆ ಮನೆ ಸುತ್ತಮುತ್ತ ಹಿಂಗಾದ್ರೆ ವಾಸ ಮಾಡೋದ್ ಹೆಂಗೆ?
ಎಸ್ ರವಿಚಂದ್ರ ಅವರು ಸರ್ವಜ್ಞ ನಗರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರವಿಚಂದ್ರ ಅವರೇ, ನಿಮ್ಮ ಏರಿಯಾದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ?
ಮೇಡಮ್ ನಮಸ್ಕಾರ. ನಮ್ಮ ಮೇಡಮ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಯಾವಾಗಲೇ ಮಳೆ ಬರಲಿ, ನಮ್ಮ ಮನೆ ಬಂದು ರೋಡಿಂದ ಒಂದು ಎರಡು ಅಡಿ ಹೈಟ್ ಇದೆ.
ಹೇಗಿದೆ ಅಲ್ಲಿ? ಹ್ಮ್ ಹ್ಮ್ ಓಕೆ.
ಆದ್ರೂ ಸಮೇತ ಒಂದು ಸೆಂಟ್ರ್ ಒಂದು ಪೀಸ್ ಮಾತ್ರ ಇರೋದು, ಕಾಳಮ್ಮ ರೋಡ್ ಅಂತೇಳಿ.
ಹ್ಮ್ ಹ್ಮ್
ಅಲ್ಲಿ ಚೇಂಬರ್ ಅಲ್ಲಿ ನೀರು ತುಂಬಿ ಮನೆಗಳಲ್ಲಿ ಬಂದು ಈ ಬಾತ್ರೂಮ್ದು ನೀರು ಪೂರ್ತಿ ಉಲ್ಟಾ ಹೊಡೆಯುತ್ತೆ.
ಹ್ಮ್ ಹ್ಮ್
ಮನೆ ಪೂರ್ತಿ ಗ್ರೌಂಡ್ ಫ್ಲೋರ್ ಅಲ್ಲಿ ಪೂರ್ತಿ ತುಂಬಿಕೊಳ್ಳುತ್ತೆ.
ಓಕೆ.
ಅಲ್ಲಿ ಬಂದು ಎರಡು ಚೇಂಬರ್ ವ್ಯಾನ್ಗಳಿದಾವೆ.
ಹ್ಮ್
ಅವ್ರಗಳದ್ದು ಬಂದು ಪ್ರಕಾಶ್ ಅಂತ ಒಬ್ಬ, ಮಂಜು ಅಂತ ಒಬ್ಬ.
ಓಕೆ.
ಅದು ಫೋನ್ ನಂಬರ್ ಬೇಕಾದ್ರೆ ಕೊಡ್ತೀನಿ ನಾನು.
ಓಕೆ.
ಒಂದು ಪ್ರಕಾಶ್ ಅನ್ನೋ ಒಂದು ಬಂದು seven eight seven five four seven one nine six eight.
ಅಲ್ಲ ಸರ್, ಅಂದ್ರೆ ಅದನ್ನೇನ್ ಪ್ರತಿ ಬಾರಿ ಅದನ್ನ ಕ್ಲೀನ್ ಮಾಡಲ್ವಾ? ಏನ್ ಮಾಡ್ತಿದಾರ ಅವರು ಅವರಿಬ್ರು?
ಇಲ್ಲ ಮೇಡಮ್, ಅದು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಬರ್ತಾರೆ.
ಹ್ಮ್ ಓಕೆ.
ಅದು ಯಾವಾಗ ನಾವು ಮೂರ್ ದಿನ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾನೆ ಇರ್ಬೇಕು.
ಹ್ಮ್
ಕಾರ್ಪೊರೇಷನ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ಅವರು ಇಲ್ಲ, ಇವ್ರಿಗೆ ಚೇಂಬರ್ ಅವ್ರಿಗೆ ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಮಾಡಿದ್ರೆ ನಮ್ಗೆ ಅಲ್ಲಿ ಕಂಪ್ಲೇಂಟ್ ಇದೆ ಇಲ್ಲಿ ಕಂಪ್ಲೇಂಟ್ ಇದೆ ಅಂತ ಕಂಪ್ಲೇಂಟ್ ಇದ್ದ ಬರ್ತೀವಿ ಬರ್ತೀವಿ ಅಂತಾರೆ.
ಓಕೆ, ಬರಲ್ಲ ಅವರು. ಹ್ಮ್ ಓಕೆ.
ಆದ್ರೆ ಬರಲ್ಲ. ಬಂದ್ರೆ ಅವ್ರಿಗೆ ಒಂದೂವರೆ ಸಾವಿರ ಕೊಡಿ, ಎರಡ್ ಸಾವಿರ ಕೊಡಿ, ಎಲ್ಲ ಕಲೆಕ್ಷನ್ ಮಾಡ್ಕೊಡಿ ಅಂತ ನಮ್ಮ ಹತ್ರ ಕೇಳ್ತಾರೆ.
ಹ್ಮ್ ಹ್ಮ್
ಎರಡನೇದು ಬಂದಲ್ಲಿ ಚೇಂಬರ್ನವರು ಕ್ಲೀನ್ ಮಾಡಲ್ಲ, ಸುಮ್ಮನೆ ಪೈಪ್ ಹಾಕ್ತಾರೆ, ನೀರ್ ಬಿಟ್ಬಿಟ್ಟು ಎಲ್ಲ ಕ್ಲೀನ್ ಆಗಿದ್ದಾರೆ ಅಂತ ಹೋಗ್ಬಿಡ್ತಾರೆ.
ಹ್ಮ್ ಓಕೆ.
ಪ್ರತಿ ಸಾರಿನೂ ಮಳೆ ಬಂದಾಗ ಮನೆಗಳಲ್ಲಿ ನೀರು ಉಕ್ಕುತ್ತೆ.
ಹ್ಮ್ ಹೌದು, ಬಟ್ ಅದು ನಿಮ್ಮ ಏರಿಯಾ ಸಮಸ್ಯೆ ಅಲ್ಲ ಬಿಡಿ, ಅದು ಬೆಂಗಳೂರಿನಲ್ಲಿ ಅರ್ಧಕ್ಕರ್ಧ ಅದೇ ರೀತಿ ಸಮಸ್ಯೆ ಆಗುತ್ತೆ.
ಯಾವುದು ಬಾ ಇದೆಲ್ಲ ಬಾತ್ರೂಮ್ದು ನೀರು ಪೂರ್ತಿ ಮೇಡಮ್, ಮಾಮೂಲಿ ನೀರಾದ್ರೆ ಪರವಾಗಿಲ್ಲ.
ಆ ಎಲ್ಲಾ ಕಡೆಗಳಲ್ಲೂ ಕೂಡ ಅದೇ ನಿರ್ಲಕ್ಷ್ಯ. ಅದ್ರ ಬಗ್ಗೆನೇ ನಾವು ಮಾತಾಡ್ತಿರೋದು, ಯಾರೂ ಸಮಸ್ಯೆ ಬಗ್ಗೆ ಗಮನ ಹರಿಸ್ತಾನೆ ಇಲ್ಲ ಅಂತ.
ಖಂಡಿತವಾಗ್ಲು ಮೇಡಮ್.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ.
ಜಯನಗರದಿಂದ ಪ್ರೇಮ್ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ಪ್ರೇಮ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಜಯನಗರ ಅಂದ್ರೆ ಹೇಳಿ ಕೇಳಿ ವಾಣಿಜ್ಯ ಚಟುವಟಿಕೆ ಫೇಮಸ್. ಮಳೆ ಬಂದಾಗ ಅಲ್ಲಿ ವ್ಯಾಪಾರಸ್ಥರು ಗ್ರಾಹಕರ ಪರದಾಟ ನೋಡಿದೀವಿ. ಏನ್ ಸಮಸ್ಯೆ ಇದೆ, ಏನ್ ಸರಿ ಆಗ್ಬೇಕು ಅಂತ ಸಜೆಷನ್ ಕೊಡ್ತೀರಾ ಸರ್?
ಹಲೋ.
ಪ್ರೇಮ್ ಅವರೇ, ವಾಯ್ಸ್ ರೀಚ್ ಆಗ್ತಾ ಇದೆಯಾ?
ಹಾಂ ಹಾಂ ಹೌದೌದು, ರೀಚ್ ಆಗ್ತಾ ಇದೆ
ಜಯನಗರದಲ್ಲಿ ಏನ್ ಸಮಸ್ಯೆ ಆಗ್ತಿದೆ, ಸಾಲ್ವ್ ಹೆಂಗ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಇವಾಗ. ಹಾಂ, ಇಲ್ಲ ಇಲ್ಲ ಮೇಡಮ್, ಇವಾಗ ಜಯನಗರಲ್ಲಿ ಏನು ಸಮಸ್ಯೆ ಇಲ್ಲ. ನಮ್ಮ ಫ್ರೆಂಡ್ ಬೆಲಂದೂರಲ್ಲಿದ್ದಾರೆ.
ಹಾ.
ಸೊ ಅವ್ರಿಗೆ ಆಫೀಸಿಗೆ ಬಂದಿಲ್ಲ. ಸೊ ಆ ರೂಟಲ್ಲಿ ಫುಲ್ಲು ಮಳೆ ಪ್ರಾಬ್ಲಮ್ ಎಲ್ಲಿದೆ ಅಂತ ಹೇಳಿದ್ರು.
ಹ್ಮ್
ಸೊ ಇವಾಗ ನಾವು ಇವಾಗ ಗೌರ್ಮೆಂಟ್ ಅವ್ರ ಅಗೇನಿಸ್ಟಾಗಿ ನಾವು ಮಾತಾಡಬೇಕು ಅಂತ ಮಾತಾಡ್ತಾ ಇರೋದು ಆ್ಯಕ್ಚುಲಿ.
ಹ್ಮ್ ಅಲ್ಲ, ಯಾರು ತಪ್ಪು ಮಾಡಿರ್ತಾರೆ ಅವ್ರು ಅವ್ರ ವಿರುದ್ಧವಾಗಿ ಮಾತಾಡ್ಬೇಕು. ಇಲ್ಲಿ ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ಅದನ್ನ ಮೈಂಡಲ್ಲಿ ಇಟ್ಕೊಳ್ಳೇಬೇಡಿ ನೀವು. ಯಾರು ತಪ್ಪು ಮಾಡಿದಾರೆ ಅವ್ರ ವಿರುದ್ಧವಾಗಿ ಮಾತಾಡಿ.
ಓಕೆ ಓಕೆ ನೋಡಿ ಮೇಡಮ್, ಇವಾಗ ಬಿ ಬಿ ಎಂ ಪಿನವರು ಆಲ್ಮೋಸ್ಟ್ ಆಲ್ ಕೆಲಸ ಮಾಡೋದೆ, ಇವಾಗ ಬಿ ಬಿ ಎಂ ಪಿನಲ್ಲಿ ಕೆಲಸ ಮಾಡೋದೇ ಆಲ್ಮೋಸ್ಟ್ ಆಲ್ ಮಳೆ ಟೈಮಲ್ಲೇ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಈ ಬೇರೆ ಹೊತ್ತು ಯಾವತ್ತೂ ಕೆಲಸ ಮಾಡಿದ್ದೇ ಇಲ್ಲ ಅವ್ರು ಆ್ಯಕ್ಚುಲಿ.
ಹ್ಮ್ ಹ್ಮ್
ಇನ್ನೊಬ್ರು ಯಾವುದೇ ರಾಜಕಾರಣಿಗಳು ಈ ಮಳೆ ಇರಬೇಕಾದ್ರೆ ಯಾರು ಒಬ್ರು ಕಾಣಿಸ್ಕೊಳ್ಳಲ್ಲ, ಓಕೆನಾ?
ಹ್ಮ್ ಹ್ಮ್
ಅದರಿಂದ ತುಂಬಾ ತೊಂದರೆ ಆಗ್ತಿದೆ ಜನಗಳಿಗೆ.
ಹ್ಮ್
ಇನ್ನೊಂದು ಡ್ರೈನೇಜ್ ಫೆಸಿಲಿಟೀಸ್ ಒಂಚೂರು ಸರಿ ಇಲ್ಲ, ಓಕೆನಾ?
ಹ್ಮ್ ಹ್ಮ್
ಇನ್ನೊಂದು ಮೇಡಮ್, ಇವಾಗ ರಾಜಕಾರಣಿಗಳು ಇವಾಗೆಲ್ಲ ಅರವತ್ತು ವಯಸ್ಸು ಮೇಲಿರೋರ್ನ ದಯವಿಟ್ಟು ಎಲ್ರನ್ನೂ ರಿಸೈನ್ ಮಾಡಕ್ ಹೇಳ್ಬಿಡ್ಬೇಕು, ಓಕೆನಾ?
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಸಾಮಾನ್ಯವಾಗಿರೋ ಗೌರ್ಮೆಂಟ್ ಎಂಪ್ಲಾಯ್ ಕೂಡ.
ಕರೆಕ್ಟ್, ಓಕೆ, ಕರೆಕ್ಟ್. ನೀವು ಹೇಳಿದೆಲ್ಲ ಸಜೆಷನ್ಸ್ ನೂರಕ್ಕೆ ನೂರಷ್ಟು ಕರೆಕ್ಟ್ ಆಗಿದೆ. Thank you Prem ಮಾತಾಡಿದ್ದಕ್ಕೆ.
ಎಸ್, ಕೆ ಆರ್ ಪುರಂ ಇಂದ ಸುಧಾಕರ್ ಅವರು ಕರೆ ಮಾಡಿದ್ದಾರೆ. ಸುಧಾಕರ್ ಅವರೇ, ಕೆ ಆರ್ ಪುರಂನ ಯಾವ ಭಾಗದಲ್ಲಿ ಇರುವಂಥದ್ದು, ನಿಮ್ಮ ಏರಿಯಾದಲ್ಲಿ ಎಸ್ಪೆಷಲಿ ನಿಮ್ಮ ಲೇಔಟ್ ಅಲ್ಲಿ ಏನೇನು ಸಮಸ್ಯೆಗಳಾಗಿದೆ?
ಮೇಡಮ್ ನಮಸ್ಕಾರ.
ಹ್ಮ್
ನಾವು ಬಂದು ಮೇಡಹಳ್ಳಿಯವರು, ಬಿ ಎಚ್ ಆರ್ ಲೇಔಟ್ ಅಂತ.
ಹ್ಮ್ ಓಕೆ.
ಏನು ಮೇಡಮ್ ಇವರು, ನಾವು ಆಕ್ಚುಲಿ ನಾವು ಬಂದು ಒಂದು ಬಿ ಜೆ ಪಿ ಅವರು, ಒಂದು ನಾವು ಇವರು ಏನು ಕಾರ್ಯಕರ್ತರು.
ಹ್ಮ್
ಆದರೆ ನಾವು ಕಾಂಗ್ರೆಸ್ಗೆ ಇಷ್ಟು ದಿನದಿಂದ ಸಪೋರ್ಟ್ ಮಾಡ್ಕೊಂಬಂದು ಇವಾಗ ಏನೋ ಬೈ ಬೈರತಿ ಬಸವರಾಜ್ ಏನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಯಾವುದೋ ಒಂದು ಇದಕ್ಕೋಸ್ಕರ ಬೈರತಿ ಅವ್ರಿಗೆ ನಾವು ನಮ್ಮ ಸ್ಲಮ್ ಜನಕ್ಕೆಲ್ಲ ನಾವು ಆಹ್ವಾನ ಕೊಟ್ಟು ನಾವು ಇದು ಮಾಡಿದ್ರಿ.
ಹ್ಮ್
ಆದರೆ ಈ ಬೈರತಿ ಅವರು ನಮಗೆ ಚಿಪ್ಪೆ ಕೊಟ್ಟವ್ರ ಮೇಡಮ್ ಕೈಗೆ.
ಹ್ಮ್
ಇದು ಸಾರಿ ಹೇಳ್ತಾ ಇದೀವಿ ನೋಡಿ, ಅವ್ರಿಗೆ ನಾಚಿಕೆ ಆಗಬೇಕು ಈ ಇದರಲ್ಲಿ.
ಹ್ಮ್ ಓಕೆ.
ಯಾಕಂದ್ರೆ ನಾವು ಇವಾಗ ನೋಡಿ ನಮ್ಮ B B H R layout ಅಲ್ಲಿ ನೋಡಿ, ನೀವೇ ಬೇಕಾದ್ರೆ ಮೇಡಹಳ್ಳಿ ಅವರು, ನಾವು ಮನೆಯವರೆಲ್ಲ ಇತ್ತು ಅರ್ಧ ಮನೆಯಲ್ಲಿ ಬಂದು ಇಲ್ಲಿ ಸ್ಲಮ್ ಕೆಳಗಡೆ ಈ ಕಡೆ ಬಂದು ಮೋಲ್ಡ್ ಇರೋ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಕುತ್ಕೊಂಡಿದ್ದೀವಿ.
ಹ್ಮ್ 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 ನಿಮ್ಮ ಮನೆಗೆಲ್ಲ ನೀರು ನುಗ್ಗಿದೆ.
ಯಾಕಂದ್ರೆ ಹೌದು ಮೇಡಮ್, ಮನೆಗೆಲ್ಲ ನೂರ್ ನುಗ್ಗಿದೆ.
ಹ್ಮ್ ಹ್ಮ್ ಅಲ್ಲ, ಗೆಲ್ಸಿದ್ವಿ ಅಂತ ಹೇಳಿದ್ರಲ್ಲ, ಫೋನ್ ಮಾಡಿ ಕೇಳಿದ್ರಾ?
ಇದುವರೆಗೂ ಯಾರೋ ಬಂದು ನಿಮ್ಮ ಗತಿ ಏನು ಅಂತ ಗೊತ್ತಿಲ್ಲ ಮೇಡಮ್. ಮೇಡಮ್
ಅಲ್ಲ, ಗೆಲ್ ನೀವು ಗೆಲ್ಸಿದ್ರಿ, ನಾವು ಅವ್ರ ಮೇಲೆ ನಂಬಿಕೆ ಇಟ್ಟು ಅವ್ರನ್ನ ಗೆಲ್ಸಿದ್ವಿ ಅಂತ ಹೇಳಿದ್ರಲ್ಲ, ಅಟ್ಲೀಸ್ಟ್ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರಾ, ಸರ್ ಬಂದ್ರ ನೀವು ನಮ್ಮ ಸಮಸ್ಯೆ ಕೇಳ್ತಾ ಇದ್ದೀರಾ, ನೀವ್ ಏನಕ್ಕೆ ಇರಬೇಕು ಅಂತ?
ಇದ್ ಮೇಡಮ್ ನಮ್ಮಂತವ್ರು ನೂರ್ ಜನ, ನಾನು ಒಬ್ಬನೇ ಅಲ್ಲ, ನಮ್ಮ ಸ್ನೇಹಿತರು ಐವತ್ತು ಜನ ಫೋನ್ ಮಾಡಿದ್ರು.
ಹ್ಮ್
ನಮ್ಗೆ ಯಾರು ಸ್ಪಂದನೆ ಮಾಡ್ತಾ ಇರೋರು ಜನನೇ ಇಲ್ಲ ಮೇಡಮ್ ಅಲ್ಲಿ.
ಹ್ಮ್
ನಮ್ಗೆ ಆವಾಗ ಹೇಳಿದ್ರು, ನೀವು ಕ ಹೇಳ್ತಾ ಇದೀನಿ ನೋಡಿ, ನಮ್ಗೆ ಅದೇ ಬೈರತಿ ಬಸವರಾಜ್ ಗೆಲ್ಬೇಕಾದ್ರೆ ನಾವು ಕತ್ತೆ ಮೇಲೆ ನೀವು ಇದು ಮಾಡಿ ಅಂತ ಹೇಳ್ಬಿಟ್ಟೆಲ್ಲ ಹೇಳಿದ್ರು.
ಹ್ಮ್ ಹ್ಮ್
ನಾವು ಕತ್ತೆ ಮೇಲೆ ಎಲ್ಲ ಮೆರವಣಿಗೆ ಮಾಡಿ ಬೈರತಿ ಬಸವರಾಜ್ ಫೋಟೋ ಹಾಕೊಂಡೆಲ್ಲ ಇದು ಮಾಡಿದ್ರಿ.
ಹ್ಮ್
ಆದ್ರೆ ನಾವು ಇವತ್ತು ಅವ್ರ ಆಳಕ್ ಬಿದ್ದು ಈ ಜೀವನ ಇರೋವರೆಗೂ ನಾವು ಇಂಥ ಮನುಷ್ಯನ, ನಾವು ಇಂಥ ಮನುಷ್ಯನಲ್ಲ, ಇಂಥ ಸರ್ಕಾರನ ನಾವು ಜೀರೋ ಜೀವನ ಇರೋವರೆಗೂ ನಾವು ಯಾವತ್ತೂ ಇದು ಮಾಡಲ್ಲ ಮೇಡಮ್.
ಹ್ಮ್ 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 ಹ್ಮ್.
ನಾವೊಂದು ಬಡವರು ಹೇಳ್ತಾ ಇದ್ವಿ ನೋಡಿ, ನಾವು ಸ್ಲಮ್ ಜನ ಆದ್ರೂನು ನಮ್ ಜೀವನ ಇರೋವರೆಗೂ ಇಂಥ.
ಈಗ ಸುಧಾಕರ್ ಗೌಡ್ರೆ, ಯಾರಿಗ್ ಸಪೋರ್ಟ್ ಮಾಡಿದ್ರಿ, ಯಾಕೆ ಸಪೋರ್ಟ್ ಮಾಡಿದ್ರಿ ಅಂತ ನೀವು ಹೇಳಿದ್ರಿ. ಈಗ ಮತ್ತೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ ವಿವೇಚನೆಗೆ ಬಿಟ್ಟಿದ್ದು. ನಿಮ್ಗೆ ಯಾರು ಹಿತ ಅನ್ಸುತ್ತೆ, ಯಾರು ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ ಅವ್ರಿಗೆ ಓಟ್ ಹಾಕಿ ಸರ್, ಅಷ್ಟೇ ನಾವ್ ಹೇಳೋದು. Thank you.
ರಾಜ್ಯಾದ್ಯಂತ ಮಳೆ ಅಬ್ಬರ ಜೋರಾಗಿದೆ. ಜನರ ಸಂಕಷ್ಟವನ್ನ ನಾವು ಕೂಡ ಆಲಿಸಿದ್ವಿ. ತುಂಬಾ ಜನ ಒಳ್ಳೊಳ್ಳೆ ಸಜೆಷನ್ಸ್ ಕೊಟ್ರು. ಇನ್ಫ್ಯಾಕ್ಟ್ ನನ್ಗನ್ಸೋದು ಸೌಮ್ಯ, ಜನರಿಗಿರುವಂತ ಒಂದು ಕನಿಷ್ಠ ಬುದ್ಧಿ ಅಥವಾ ಈ ಸೊಲ್ಯೂಷನ್, ಸಮಸ್ಯೆ ಆಗಿದೆ, ಪ್ರತಿ ಸಮಸ್ಯೆಗೂ ಒಂದು ಪರಿಹಾರ ಅಫ್ಕೋರ್ಸ್ ಇದ್ದೇ ಇರುತ್ತೆ. ಅದನ್ನ ಹುಡುಕುವಂತ ಒಂದು ಇಚ್ಛಾಶಕ್ತಿ ಇರಬೇಕು. ಆ ಇಚ್ಛಾಶಕ್ತಿ ಅಫ್ಕೋರ್ಸ್ ನಮ್ಮ ಸರ್ಕಾರಕ್ಕೂ ಇಲ್ಲ, ಜನಪ್ರತಿನಿಧಿಗಳಿಗೂ ಇಲ್ಲ, ಅಧಿಕಾರಿ ವರ್ಗಕ್ಕೂ ಇಲ್ಲ. ಜನ ಹೇಳ್ತಿದ್ದಾರೆ ನಮ್ಮ ಏರಿಯಾದಲ್ಲಿ ಹಿಂಗ್ ಸಮಸ್ಯೆ ಇದೆ, ನೀವ್ ಹಿಂಗ್ ಮಾಡಿದ್ರೆ ಅದು ಸರಿ ಆಗುತ್ತೆ ಅಂತ. ಅದನ್ನ ರಿಸೀವ್ ಮಾಡ್ಕೊಳ್ಳುವಂತ ಒಂದು ಮನಸ್ಥಿತಿನೂ ಯಾರಿಗೂ ಇಲ್ಲ ಸಂಬಂಧಪಟ್ಟವ್ರಿಗೆ.